ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶ್ರೀಮಠದ ಶಕ್ತಿಪೀಠದ ಕಾರ್ಯದರ್ಶಿಗಳಾದ ಶ್ರೀ ವೆಂಕಟೇಶ್ ಗುಂಡಾನೂರ್ ಯಾದಗಿರಿ ಹಾಗೂ ನಮ್ಮ ಯುವ ಘಟಕದ ಜವಾಬ್ದಾರಿಯನ್ನಿರುವ ನಮ್ಮ ರಮೇಶ್ ಗುತ್ತಿದಾರರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿದ್ದರು. ಈಡಿಗ ಸಮಾಜದ ರಾಜ್ಯದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆ ಇರುವ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸಮಾಜದ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಗ್ರಾಮದಲ್ಲಿರುವ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬ್ಯಾಂಗ್ಳೂರು ವಿಧಾನಸಭೆವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನೇ ಮಾಡೋದಕ್ಕೆ ನಾನು ಈಗಾಗಲೇ ನಿರ್ಣಯ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಉದ್ದೇಶ ಏನು? ಈಡಿಗ ಸಮುದಾಯವನ್ನು, ಬಿಲ್ಲವ ಸಮುದಾಯವನ್ನು ಹತ್ತಿಕ್ಕುವ ಕೆಲಸವನ್ನೇ ರಾಜ್ಯ ಸರ್ಕಾರ ಮಾಡತಕ್ಕಂಥದ್ದು. ಈಗಾಗಲೇ ಹಿಂದಿನ ಸರ್ಕಾರ, ಹಿಂದಿನ ಬಿಜೆಪಿ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಆದರೆ ಅದು ಎರಡೂವರೆ ವರ್ಷ ಆದರೂ ಸಹ ಅದಕ್ಕೆ ಹಣವನ್ನೇ ಕೊಡಲಿಲ್ಲ. ಮತ್ತು ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿ ಇಲ್ಲಿವರೆಗೂ ಬೆಂಗಳೂರು, ನಮ್ಮ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ಮಾಡಲಿಲ್ಲ. ಮತ್ತು ಕಲ್ಯಾಣ ಕರ್ನಾಟಕದ ಕರ್ನಾ ಕರ್ನಾಟಕದ ಬಡ ಈಡಿಗರು ಸೇಂದಿ ಸಾರಾಯ ನಿಂತು ಹೋದ ಮೇಲೆ ಅವರಿಗೆ ಯಾವುದೋ ರೀತಿಯಲ್ಲಿಯೂ ಕೂಡ ಒಂದು ವ್ಯವಸ್ಥೆಯನ್ನ, ಪರ್ಯಾಯ ವ್ಯವಸ್ಥೆಯನ್ನೇ ಕಲ್ಪಿಸಿಕೊಡ್ಲಿಲ್ಲ. ಹಾಗೆ ನಾವು ಸರ್ಕಾರದಲ್ಲಿ ಕೇಳುತ್ತಾ ಇರೋದು ಇಪ್ಪತ್ತೈದು ಸಾವಿರ ಮನೆಗಳನ್ನು ಆಶ್ರಯ ಮತ್ತು ವಸತಿ ಯೋಜನೆಗಳಲ್ಲಿ ನಮ್ಮ ಸಮುದಾಯಕ್ಕೆ ನೀಡಿ ಅಂತಕ್ಕಂಥದ್ದು. ಮತ್ತೆ ಈಗಾಗಲೇ ರಾಜ್ಯ ಸರ್ಕಾರ ಐನೂರು ಸಾವಿರ ಬಾರುಗಳನ್ನೇ ನಾವು ಈಗ ಪರ್ಮಿಷನ್ ಕೊಡ್ತೀವಿ ಅಂತ ಬಂದಿದೆ. ನಾವು ಸಂಪೂರ್ಣವಾಗಿ ಅದನ್ನ ವಿರೋಧಿಸ್ತೀವಿ. ಒಂದು ವೇಳೆ ಸರ್ಕಾರ ಅದಕ್ಕೂ ಮೀರಿ ಹೋಗಿ ಮಾಡುತ್ತೀನಿ ಅಂತಂದ್ರೆ ಶೇಕಡ ಫಿಫ್ಟಿ ಪರ್ಸೆಂಟ್ ಮದ್ಯ ಮಾರಾಟದ ಯಾವುದೂ ಇದ್ರೂ ಕೂಡ ವ್ಯವಹಾರದಲ್ಲಿ ಅದು ಈಡಿಗರಿಗೆ ಈ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥದ್ದು. ಯಾಕೆ ಅಂತಂದ್ರೆ ನಾವು ಕಸಬು ಕಳೆದುಕೊಂಡಿದ್ದೀವಿ, ಯಾವುದೂ ಪರ್ಯಾಯ ವ್ಯವಸ್ಥೆಯನ್ನ ಮಾಡಲಿಲ್ಲ. ಮತ್ತೆ ಎರಡೂವರೆ ವರ್ಷದ ಹಿಂದೆ ಈ ಜಿಲ್ಲೆಯಲ್ಲಿಯೂ ಕೂಡ ಬಹಳ ದೊಡ್ಡ ಹೋರಾಟ ಆದಾಗ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ನಮ್ಮ ಹೋರಾಟಕ್ಕೆ ಬಂದು ಬೆಂಬಲವನ್ನು ಕೊಟ್ಟರು, ನಮಗೆಲ್ಲ ಸಹಾಯವನ್ನ ಮಾಡಿದ್ರು. ಆದರೆ ಎರಡೂವರೆ ವರ್ಷ ಆದ ಮೇಲೆ ಅವರಿಬ್ಬರೂ ಕೂಡ ಅವರಿಬ್ಬರೂ ಕೂಡ ಈ ಒಂದು ಇವತ್ತು ಸಚಿವರಾಗಿದ್ದಾರೆ, ಕ್ಯಾಬಿನೆಟ್ ಸಚಿವರಾಗಿದ್ದಾರೆ.
ಅಪ್ಪಾಜಿ ಮೊಮೆಂಟ್ ಮಾಡ್ರಪ್ಪ ಎಲ್ಲ ಕಡೆ ನೋಡಂತ.
ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ತಂದೆಯವರು ಎ I C C ಅಧ್ಯಕ್ಷರಾಗಿದ್ದಾರೆ. ಆದರೆ ಎರಡೂವರೆ ವರ್ಷ ಆದರೂ ಕೂಡ ಯಾವುದು ಒಂದು ಸಭೆ ಮಾಡಲಿಲ್ಲ, ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ತೆಗೆದುಕೊಂಡು ಹೋಗಲಿಲ್ಲ. ಹಾಗಾಗಿ ಅದೂ ಕೂಡ ಸಮುದಾಯಕ್ಕೆ ಅಸಮಾಧಾನ ಇದೆ. ಆದ್ರಿಂದ ಇದೆಲ್ಲವನ್ನೇ ನಮ್ಮ ಆ, ತಲೆಯಲ್ಲಿಟ್ಕೊಂಡು ಇವತ್ತು ಸಮುದಾಯ ಒಂದು ನಿರ್ಣಯಕ್ಕೆ ಬಂದಿದೆ, ಶಕ್ತಿಪೀಠ ಒಂದು ನಿರ್ಣಯಕ್ಕೆ ಬಂದಿದೆ, ರಾಜ್ಯಾದ್ಯಂತರ ಹೋರಾಟಕ್ಕಿಳಿಬೇಕು. ಮತ್ತು ಈಡಿಗ ಸಮುದಾಯ ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದ ಸಮುದಾಯ. ಹೇಳಬೇಕಾದ್ರೆ ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ, ಪ್ರಮುಖ ಬೇಡಿಕೆ ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು. ಹಾಗಾಗಿ ಅದೂ ಕೂಡ ಪ್ರಮುಖ ಹೋರಾಟದ ಒಂದು ಭಾಗ. ಹಾಗಾಗಿ ಹತ್ತಿಂದ ಹದಿನಾಲ್ಕು ಬೇಡಿಕೆಗಳಿಟ್ಕೊಂಡು ಏಳುನೂರು ಕಿಲೋಮೀಟರ್ ಪಾದಯಾತ್ರೆ, ನಲವತ್ತೊಂದು ನಲವತ್ತೆರಡು ದಿನದ ಪಾದಯಾತ್ರೆ, ಇದು ಮಾಡಿ ಇಲ್ಲಾದ್ರೆ ಮಡಿ, ಮಾಡು ಇಲ್ಲ ಮಡಿ ಅಂತಕ್ಕಂಥ ಹೋರಾಟ, do and dye ಅಂತಕ್ಕಂಥ ಹೋರಾಟಕ್ಕೆ ನಾವು ಇವತ್ತು ಸಮಾಜ ಕೈ ಹಾಕಿದ್ದೇವೆ. ಆದ್ರಿಂದ ನಾಡಿನ ಸಮಸ್ತ ನಮ್ಮ ಸಮುದಾಯದ ಕುಲ ಬಾಂಧವರು ಮತ್ತು ನಾರಾಯಣ ಗುರುಗಳ ಮೇಲೆ ನಂಬಿಕೆ ಇರತಕ್ಕಂಥ ಎಲ್ಲ ಕುಲ ಬಾಂಧವರು ಕೂಡ ಸಹಕಾರ ಮಾಡಿ ಅಂತಕ್ಕಂಥದ್ದು ನಿಮ್ಮ ಸುದ್ದಿ ವಾಹಿನಿಯ ಮುಖಾಂತರ ನಾನು ನಾಡಿನ ಜನತೆಗೆ, ನಮ್ಮ ಸಮುದಾಯದವರಿಗೆ, ಕುಲ ಬಾಂಧವರಿಗೆ, ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ಕೂಡ ನಾನು ಈ ವಿಷಯದಲ್ಲಿ ನಾನು ಮನವಿಯನ್ನ ಮಾಡುತ್ತಾ ಇದ್ದೇನೆ. ಮತ್ತೆ ಇದು ನಮ್ಮ ಹೋರಾಟದ ವಿಷಯ. ಆದರೆ ಇವತ್ತು ಈಡಿಗ ಸಮುದಾಯದಲ್ಲಿ ರಾಜ್ಯದಲ್ಲಿ ಆರು ಜನ ಆ, ಶಾಸಕರುಗಳು, ಒಬ್ಬರ ಮಂತ್ರಿ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬಿಜೆಪಿಯಲ್ಲಿ ಒಂದು ಎಂ ಪಿ ಮತ್ತು ಎರಡು ಎಂ ಎಲ್ ಎಗಳಿದ್ದಾರೆ. ಆದರೂ ಸಮುದಾಯಕ್ಕೆ ನ್ಯಾಯವನ್ನ ಸಿಗಲಿಲ್ಲ ಅಂತ ಬಂದಾಗ ಬಿಜೆಪಿ ಸರ್ಕಾರ ಎರಡು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದರು, ಮೂರು ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನೆಯೂ ಕೂಡ ಸಮುದಾಯ ಹತ್ತಿಕ್ಕುವ ಕೆಲಸ ಇದು ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಬೀದಿಯಲ್ಲಿ ಇಳಿದು ಹೋರಾಟ ಮಾಡುವ ಒಂದು ಆ, ನಿರ್ಣಯ ಬಂತು. ಅನಂತರ ಅದಕ್ಕೆ ಪಾದಯಾತ್ರೆ, ಐತಿಹಾಸಿಕ ಪಾದಯಾತ್ರೆ ಅಂತ ಹೆಸರು ಕೊಟ್ಟು ನಾವು ಕರದಾಳಿಂದ ಪ್ರಾರಂಭ ಮಾಡಿ ಚಿತ್ತಾಪುರ, ವಾಡಿ, ಶಾಬಾದ್, ಜೇವರ್ಗಿ, ಶಾಪೂರ್, ಸುರಪುರ, ಲಿಂಗಸೂರು, ತಾವರೆಕೆರೆ, ಕುಷ್ಟಗಿ, ಕೊಪ್ಪಳ, ಗಂಗಾವತಿ, ಹೊಸಪೇಟ, ಬೆಂಗಳೂರು ಈ ದೂರಗಳನ್ನ ಪಾದಯಾತ್ರೆ ಮಾಡ್ತೇವೆ. ದಿನ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಕಿಲೋಮೀಟರ್, ಸಂಜೆ ಹತ್ತು ಕಿಲೋಮೀಟರ್. ಬೆಳಿಗ್ಗೆ ಆರೂವರೆ ಗಂಟೆ ಪ್ರಾರಂಭವಾಗುತ್ತೆ, ಹನ್ನೊಂದು ಗಂಟೆವರೆಗೂ ಕೂಡ ಪಾದಯಾತ್ರೆ ನಡೆಯುತ್ತೆ. ಹನ್ನೊಂದು ಗಂಟೆಗೆ ಎಲ್ಲಿ ಸೇರುತ್ತದೆ ಅಲ್ಲಿ ಪತ್ರಿಕಾಗೋಷ್ಠಿ ಇರುತ್ತದೆ, ಅಲ್ಲಿ ಪ್ರಸಾದ ವ್ಯವಸ್ಥೆ ಮಧ್ಯಾಹ್ನ. ಅನಂತರ ಸಂಜೆ ನಾಲ್ಕು ಗಂಟೆ ಸಾಯಂಕಾಲ ಪ್ರಾರಂಭವಾಗಿ ಸಂಜೆ ಏಳು ಗಂಟೆಗೆ ಧರ್ಮಸಭೆ ಆಗುತ್ತೆ, ಅಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಹೀಗೆ ನಾವು ನಲವತ್ತೆರಡು ದಿನ ಕಾಲ ನಾವು ಹೋಗ್ತೇವೆ. ಹಾಗಾಗಿ ಸಮುದಾಯದ ಜಾಗ್ರತೆ, ಸಮುದಾಯದ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು ಅಂತ ಹೇಳಿ ಈ ಹೋರಾಟಕ್ಕೆ ನಾವು ಮುಂದಾಗಿದ್ದೀವಿ ಅಂತ ಮಾತು ನಿಮ್ಮ ಮುಂದೆ ಹೇಳ. ಈಗ ಪಾಪ ಅವ್ರೇನ್ ಕೇಳಿದ್ದಾರೆ, ಈಡಿಗರು ಬಲಿಷ್ಠವಾಗಿದೆ ಅಂತ ಹೇಳ್ತಾ ಇದ್ದೀರಿ. ನೋಡಿ, ಉದಾಹರಣೆ ಕಲಬುರಗಿಗೆ ಬರೋಣ. ಕಲಬುರಗಿಯಲ್ಲಿ ನೀವು ಒಂದಿನಿಂದ ಇಪ್ಪತ್ತು ಜನ ಗುತ್ತೇದಾರ ಫ್ಯಾಮಿಲಿಗಳನ್ನ ತೆಗೆದುಕೊಂಡಂದ್ರೆ ಅವರು ಒಂದಷ್ಟು ಅವರು ಅತಿ ಶ್ರೀಮಂತರು ಇದ್ದಾರೆ, ಎಲ್ಲ ಇದ್ದಾರೆ ಅವರು. ಆದರೆ ಕೇವಲ ಇಪ್ಪತ್ತು ಜನವನ್ನ ಬಿಟ್ರೆ ನೀವು ನಮ್ಮ ಜೊತೆ ಬಂದ್ರೆ ಇವತ್ತು ನಿಡಗುಂದಿ, ಹಾಗೆ ಸೇಡಮ್ಮು, ಮಳಿಕೇಡು, ಇಮ್ಡಾಪುರ, ಆ ಕರದಾಳು, ಬೊಮ್ಮನಹಳ್ಳಿ, ಆಲೂರು, ಜೇವರ್ಗಿ, ಚಿಂಚೋಳಿ ಬಂದ್ರೆ ಮನೆಯಲ್ಲಿ ಶೌಚಾಲಯ ಕೂಡ ಇಲ್ಲದ ಈಡಿಗರು ಕೂಡ ನಮ್ಮಲ್ಲಿ ಇದ್ದಾವೆ.
ರೋಲ್ ಆತ ಯಾಕೆ ನಿಮ್ಗೆ ಆತ್ರಿ?
ಒಂದು ಮನೆಯಿಲ್ಲದ ಈಡಿಗರು ಇದ್ದಾವೆ.
ಓಕೆ.
ಆದ್ರಿಂದ ಎಲ್ಲರೂ ಶ್ರೀಮಂತಗರಲ್ಲ. ಒಂದು ಮೇಲ್ಗಡೆ ಏನಿದೆಯಲ್ಲ ಅವರಷ್ಟ ಶ್ರೀಮಂತಿಕೆ ಇಲ್ಲ ಅಂತ ನಾವು ಹೇಳುವುದಿಲ್ಲ.
ಅಲ್ಲ ಸರ್,
ಮತ್ತೆ ಶ್ರೀಮಂತರು ಅವರು ಇದ್ರೂ ಕೂಡ ಅವರು ಎಷ್ಟೊಂದು ಬಡವರಿಗೆ ಸಹಾಯ ಮಾಡ್ತಾರೆ. ಇವತ್ತು ಈ ಹೋಟೆಲಲ್ಲಿ ಇದು ನಮ್ಮ ಈಡಿಗರೇ, ಅದಕ್ಕರ್ಥ ಎಲ್ಲದೇನೂ ಕೂಡ ಕೊಡಕ್ಕಾಗುತ್ತೆ ಅವರಿಗೆ. ಯಾವುದೋ ಒಂದು ಮದುವೆ ಅದು ಇದ್ದಿದ್ದಾಗ ಒಂದಷ್ಟು ಐದು ಸಾವಿರ ಹತ್ತು ಸಾವಿರ ಕೊಡ್ಬೋದು. ಆದ್ರೆ ಅಲ್ಲ, ನಾನು ಏನಾದರೂ ಕೂಡ ಹತ್ತು ಸ ಈಗ ನಮ್ಮ ಕುಲಕಸಬೆ ನಾವು ಕಳೆದು ಹೋಗಿದ್ದೇವೆ.
ಇಲ್ಲ, ದುಡ್ಡಿನ ವಿಚಾರ ಅಲ್ಲ.
ಕುಲಕಸಬು ಕಳೆದು ಹೋದ ಮೇಲೆ ಈ ಸಮಾಜ ಏನು ಮಾಡ್ಲಿ ಅಂತಕ್ಕಂಥ ಪ್ರಶ್ನೆ. ಈಗ ನಮ್ಮದು ರಾಜಕೀಯ ಪಿತೂರಿಯಿಂದ ಹುನ್ನಾರದಿಂದ ಈಡಿಗರು ಸೇಂದಿ ಮಾರಾಟ ಮಾಡಿ ರಾಜಕಾರಣಕ್ಕೂ ಬಂದು ಅವರು ಎಂ ಪಿ ಎಂ ಎಲ್ ಎಗಳು ಮಂತ್ರಿಗಳು ಹಾಕ್ತಾರೆ. ಅದನ್ನ ತಡಿಬೇಕು ಅಂತ ಒಂದೇ ಒಂದು ಕಾರಣದಿಂದ ಈ ಹುನ್ನಾರವನ್ನ ಮಾಡಿದ್ದಾರೆ. ಆದ್ರಿಂದ ಇದನ್ನ ಜಾಗೃತಿ ಮಾಡಬೇಕು ಅಂತ ರೀತಿಯಲ್ಲಿ ಸಮಾಜ ಹೊರಡುತ್ತದೆ. ಎರಡನೇ ಪ್ರಶ್ನೆಯನ್ನ ಇಲ್ಲ. ಇದು ನಮ್ಮ ಹೋರಾಟಗಳ ವಿಷಯ. ನಾವು ನಿರಂತರವಾಗಿ ಐದು ವರ್ಷ ಕಾಲವಾಗಿ ಹೋರಾಟ ಮಾಡುತ್ತಾ ಇದ್ದೀವಿ. ಆ ಹೋರಾಟದ ಫಲವಾಗಿ ನಾರಾಯಣಗುರು ನಿಗಮ ಘೋಷಣೆ ಆಗಿದೆ. ಕುಲಶಾಸ್ತ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರ ಕೊಟ್ಟಿದ್ದಾರೆ. ಅದು ಎರಡು ಬೇಡಿಕೆ ಈಡೇರಿಸಿದೆ. ಇನ್ನು ಉಳಿದ ಬೇಡಿಕೆಗಳು ಈಡೇರಿಸಬೇಕು. ಸಮುದಾಯ ರಾಜ್ಯಾದ್ಯಂತ ಜಾಗೃತಿ ಆಗಬೇಕು ಅನ್ನೋ ರೀತಿಯಲ್ಲಿ ಇದೆಲ್ಲವನ್ನೇ ನಾವು ಮಾಡುತ್ತೇವೆ. ಇದು ಎರಡನೇದು. ಮೂರನೇದೊಂದು ವಿಷಯ ಕೂಡ ಹೇಳಿ ನಿಲ್ಲಿಸಿಬಿಡ್ತೇನೆ. ಕೂಡಲ ಸಂಗಮದಿಂದ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು, ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಲಿಂಗಾಯತ ಪಂಚಮಶಾಲಿ ಸಮುದಾಯದ ಜಗದ್ಗುರುಗಳು, ಪ್ರಥಮ ಜಗದ್ಗುರುಗಳು. ಅವರು ಇಪ್ಪತ್ತು ವರ್ಷ ಕಾಲ ಆ ಸಮಾಜಕ್ಕೋಸ್ಕರ ದುಡಿದು ನಮ್ಮಂಗೆ ಹೋರಾಟ ಮಾಡಿ ಬಂದಿದ್ದಾರೆ. ಇದ್ದಕ್ಕಿದ್ದಾಗ ಅವರ ರಾಜಕೀಯ ತವಲಿಗೋಸ್ಕರ ಆ ಪೂಜ್ಯ ಸ್ವಾಮೀಜಿಗಳನ್ನು ಆ ಪೀಠದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ನಾನು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಹಾಗೂ ಈಡಿಗ ಸಮುದಾಯ ಅದನ್ನ ಖಂಡಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಸ್ವಾಮೀಜಿಗಳ ಅವರ ಒಳ್ಳೆ ವಯಸ್ಸು, ಒಳ್ಳೆ ಕಾಲ ಅವರು ಉಪಯೋಗಿಸಿಕೊಳ್ಳೋದು, ಅನಂತರ ಅವರ ಹೊರಗಡೆ ದೆಬ್ಬಿ ಬಿಡೋದೇನಿದೆ, ಇದು ಮೂರ್ಖತರ ಧರ್ಮ ವಿರೋಧ ಕೆಲಸ ಇದು. ಇದು ಆ ಸಮುದಾಯದ ಪ್ರಮುಖರು ಸೇರಿ ಅವರನ್ನೇ ಮತ್ತು ಆ ಪೀಠಕ್ಕೆ ಮಾಡಬೇಕು ಅಂತಕ್ಕಂಥದ್ದು ನಾನು ಒತ್ತ ಸರ್ಕಾರದ ವಿರುದ್ಧ ಅಂತ ತಿಳ್ಕೊಬಹುದು. ನಮ್ಮ ಬೇಡಿಕೆ ಈಗ ನೋಡಿ, ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ತಾಯಿ ಯಾರು? ನಮ್ಮ ತಾಯಿ ಮುಖ್ಯಮಂತ್ರಿಗಳೇ. ನಮಗೆಲ್ಲದಕ್ಕೂ ಮೇಲಿರೋರು ಯಾರು? ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳೇ. ನಾವು ಅವ್ರಿಗೂ ಕೇಳುವುದು ಅದು ವಿರೋಧನ, ಅದ ನಮ್ಮ ಬೇಡಿಕೆಯನ, ಇಲ್ಲ ಮಕ್ಕಳ ಸಮಸ್ಯೆಯನ, ಅದು ಯಾವುದಾ ರೀತಿಯಲ್ಲಿ ಅವ್ರ ಅವ್ರು ಅವ್ರಿಗೆ ಬಿಟ್ಟರೆ ನಾವು ಸರ್ಕಾರದ ವಿರುದ್ಧ ಅಂತಲ್ಲ. ಆದ್ರೆ ನಮ್ಮ ಹೋರಾಟಗಳ, ನಮ್ಮ ಹಕ್ಕುಗಳನ್ನ ಕೇಳುವುದು ನಾವು ವಿರುದ್ಧ ಅಂತ ಭಾವನೆ ನಮಗಿಲ್ಲ. ಯಾವುದಕ್ಕೂ ಬಗ್ಗಂಗಿಲ್ಲ, ಜಗ್ಗಂಗಿಲ್ಲ. ನಮ್ಮ ಹೋರಾಟ ಮಿನಿಮಮ್ ನಾಲ್ಕಿಂದ ಐದು ಬೇಡಿಕೆಗಳು ನಮಗೆ ಈಡೇರಿಸಿಕೊಡ್ಬೇಕು. ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಮಾಡೋದಕ್ಕೆ ವಿಧಾನಸಭೆಯ ಎದುರುಗಡೆ ಸೈಟ್ ಕೊಟ್ಟು ನಮಗೆ ಹೆಸರು ಬರೆದು ಕೊಡಬೇಕು. ಹೀಗೆ ನಾಲ್ಕೈದು ಮಾಡಿದರೆ ಅದನ್ನ ಯೋಚನೆ ಮಾಡೋಣ. ಅಲ್ಲಿವರೆಗೆ ಯಾವ ಎದುರಿಸಿದ್ರು ಬದಲಿಸಿದ್ರು ಯಾವುದು ಮಾಡಿದ್ರು ಕೂಡ ನಾವು ಹಿಂದಕ್ಕೆ ಹೋಗುವುದಿಲ್ಲ ಅಂತಕ್ಕಂಥದ್ದು ನಿಮ್ಮೊಳಗಡೆ ಹೇಳ್ತಾ ಇದ್ದೀನಿ. ಪಾದಯಾತ್ರೆಗಳು ಮಾಡಿದ ಫಲವಾಗಿ ಅಲ್ವಾ ಎರಡು ಬೇಡಿಕೆಯನ್ನು ಈಡೇರಿಸಿರೋದು. ಒಂದು ನಿಗಮ ಘೋಷಣೆ ಆಯಿತು, ಎರಡು ಕುಲಶಾಸ್ತ್ರ ಅಧ್ಯಯನಕ್ಕೂ ದುಡ್ಡು ಕೊಟ್ಟರು. ಅದಕ್ಕಿಂತ ಮುಂದೆ ಏನೂ ಇದ್ದಿಲ್ಲಲ್ಲ. ಈಗ ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ದಾರೆ ಮತ್ತು ಸಮಾಜ ರಾಜ್ಯಾದ್ಯಂತರ ಬಹಳ ದೊಡ್ಡ ಜಾಗೃತಿ ಮಟ್ಟಕ್ಕೆ ಸಮಾಜ ಹೋದ್ರು. ಇವತ್ತು ನೀವೇ ನೋಡ್ತಿದ್ರಲ್ಲ, ಐದು ವರ್ಷದ ಹಿಂದೆ ಹೆಂಗಿತ್ತು, ಈಗ ಪ್ರತಿ ವರ್ಷಗಳು ಕಾರ್ಯಕ್ರಮ ಹೆಂಗ್ ಮಾಡ್ತಾ ಇದ್ದಾರೆ. ನಾವು ಹನ್ನೊಂದು ಜನ ಎಂ ಎಲ್ ಎಗಳು ಒಬ್ಬ ಎಂ ಪಿದ ಮನೆಯಲ್ಲಿ ಹೋದ್ಸಲ ನಾವು ಒಂದೇ ದಿನಕ್ಕೆ ಕೂತ್ಕೊಂಡಿರಿ, ನೀವೆಲ್ಲ ಬಂದಿರ್ಬೋದು. ಅವಾಗ ಮಾಲಿಕಿ ಗುತ್ತೇದಾರ ಮನೆ ಮುಂದೆ ಕೂತು ನಾವು, ನೀವು ನೋಡಿದ್ರೆ ಇಲ್ಲ, ಸುಭಾಷ್ ಗುತ್ತೇದಾರ ಮನೆ ಮುಂದೆ ಕೂಡ ಕೂತಿದೆ ನಾವು. ಯಾರನ್ನೇ ಬಿಡ್ಲಿಲ್ಲ, ಯಾರನ್ನೇ ಬಿಡ್ಲಿಲ್ಲ, ನಮ್ಮವ್ರನ್ನೇ ಕೂಡ ಬಿಡ್ಲಿಲ್ಲ. ಹಾಗಾಗಿ ಬಂಗಾರದ ಬಂಗಾರದ ಸೂಜಿಯಿಂದ ಕಣ್ಣು ಚುಚ್ಚಿದ್ರು ಕೂಡ ಏನಾಗ್ತದೆ? ನೋವಾಗ್ತದಲ್ಲ, ನಮ್ಮವರಾದ್ರೂ ನಮ್ಗೆ ನೋವಾಗ್ತದೆ. ಆದ್ರಿಂದ ಎಲ್ಲರೂ ಮಾಡ್ಲಿ, ಮಾಡಕ್ಕೆ ಪರಮಾತ್ಮ ಅವ್ರಿಗೆ ಬುದ್ಧಿ ಕೊಡ್ಲಿ ಅಂತಕ್ಕಂಥ ರೀತಿಯಲ್ಲಿ ಪ್ರಾರ್ಥನೆ ಮಾಡಬಹುದು. ಏನು ಅವರನ್ನ ನಾವು ಬೇರೆ ಏನಾದ್ರು ಮಾಡೋಕ್ಕಾಗತ್ತಾ? ಆದ್ರೆ ಯಾರು ಸಮಾಜಕ್ಕೆ ಅನ್ಯಾಯ ಮಾಡುತ್ತಾರೆ ಸಮಾಜಕ್ಕೆ ಗೊತ್ತಾಗ್ತದೆ ಮುಂದೆ. ಆದ್ರೆ ಯಾವ ರೀತಿಯಲ್ಲಿ ಟರ್ನ್ ಆಗಬೇಕು ಅದು ಟರ್ನ್ ಆಗ್ತದೆ, ಆ ಸಂದರ್ಭ ಬಂದಾಗ ಗೊತ್ತಾಗ್ತದೆ.
ಓಕೆ.